ನಮಸ್ಕಾರ, DEVARAJU SHIVAPURA YouTube ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಏಳನೇ ತರಗತಿಯ ಸರಳ ಸಮೀಕರಣಗಳು ಅಭ್ಯಾಸ ನಾಲ್ಕು ಪಾಯಿಂಟ್ ಎರಡರ ಎಲ್ಲ ಪ್ರಶ್ನೆಗಳ ಒಂದು ವಿಡಿಯೋ ವಿಶ್ಲೇಷಣೆ ಇದಾಗಿದೆ. ಮುಂದಿನವುಗಳಲ್ಲಿ ಚರಾಕ್ಷರವನ್ನು ಪ್ರತ್ಯೇಕಗೊಳಿಸಲು ಬಳಸುವ ಪ್ರಥಮ ಹಂತವನ್ನು ತಿಳಿಸಿ, ನಂತರ ಸಮೀಕರಣವನ್ನು ಬಿಡಿಸಿ ಅಂತೇಳಿ. ಎಕ್ಸ್ ಮೈನಸ್ ಒಂದು is equal to zero ಪ್ರಥಮ ಹಂತ ಸಮೀಕರಣದ ಎರಡೂ ಬದಿಗಳಿಗೆ ಒಂದನ್ನು ಕೂಡಿಸುವುದು. ಏಕೆಂದ್ರೆ ಇಲ್ಲಿ ಚರಾಕ್ಷರದಿಂದ ಒಂದನ್ನು ಕಳೆಯಲಾಗಿದೆ, ಹಾಗಾಗಿ ಒಂದನ್ನು ಕೂಡಿಸ್ತೀವಿ. ಒಂದು ವೇಳೆ ಚರಾಕ್ಷರಕ್ಕೆ ಒಂದನ್ನು ಕೂಡಿದ್ರೆ ಒಂದನ್ನ ಎರಡೂ ಬದಿಯಲ್ಲಿ ಕಳೀತಾ ಇದ್ವಿ. ನಾವು ಗಮನಿಸ್ತಿದ್ರೆ ಪರಿಹಾರ ಎಕ್ಸ್ ಮೈನಸ್ ಒಂದು ಪ್ಲಸ್ ಒಂದು is equal to ಸೊನ್ನೆ ಪ್ಲಸ್ ಒಂದು, ಎರಡೂ ಬದಿಯಲ್ಲೂ ಕೂಡ ಒಂದನ್ನು ಕೂಡಿಸುವುದು. ಒಂದಕ್ಕೊಂದು ಕ್ಯಾನ್ಸಲ್ ಆಗುತ್ತೆ. So x is equal to ಒಂದು. ಎಕ್ಸ್ ಪ್ಲಸ್ ಒಂದು is equal to zero ಪ್ರಥಮ ಹಂತ ಸಮೀಕರಣದ ಎರಡೂ ಬದಿಗಳಿಂದ ಒಂದನ್ನು ಕಳೆಯುವುದು. ಎಕ್ಸ್ ಪ್ಲಸ್ ಒಂದು, ಈಗ ಒಂದನ್ನು ಮೊದಲೇ ಕೂಡಲಾಗಿದೆ, ಹಾಗಾಗಿ ಈ ಒಂದನ್ನು ನಾವು ಕಳಿತೀವಿ. ಮೈನಸ್ ಒಂದು ಮೈನಸ್ ಒಂದು, ಹಾಗಾಗಿ so x is equal to minus ಒಂದು. ಪ್ರಥಮ ಹಂತವನ್ನು ಮಾತ್ರ ಕೇಳಿದಾನೆ. ಎಕ್ಸ್ ಮೈನಸ್ ಒಂದು is equal to ಐದು. ಪ್ರಥಮ ಹಂತ ಸಮೀಕರಣದ ಎರಡೂ ಬದಿಗಳಿಗೆ ಒಂದನ್ನು ಕೂಡಿಸುವುದು. ಮೈನಸ್ ಒಂದು ಇರೋದನ್ನ ಪ್ಲಸ್ ಒಂದು, ಒಂದನ್ನು ಕೂಡಿಸ್ತೀವಿ. ಆಗ ಒಂದು ಕೂಡಿಸಿದಾಗ ಮೈನಸ್ ಒಂದು ಪ್ಲಸ್ ಒಂದು ಹೋಗುತ್ತೆ. ಎಕ್ಸ್ is equal to ಐದು ಪ್ಲಸ್ ಒಂದು ಆರು ಆಗುತ್ತೆ. ಎಕ್ಸ್ ಪ್ಲಸ್ ಆರು is equal to ಎರಡು. ಈಗ ಎರಡು ಬದಿಯಲ್ಲಿ ನಾವು ಆರನ್ನ ಕಳಿಬೇಕು. ಆರನ್ನು ಕಳೆಯುವುದು. ಎಕ್ಸ್ ಪ್ಲಸ್ ಆರು ಮೈನಸ್ ಆರು is equal to ಎರಡು ಮೈನಸ್ ಆರು. ಆರು ಆರು ಕ್ಯಾನ್ಸಲ್ ಆಗುತ್ತೆ. ಮೈನಸ್ ಆರರಿಂದ ಪ್ಲಸ್ ಎರಡನ್ನ ಕಳೆದ್ರೆ ಮೈನಸ್ ನಾಲ್ಕು ಬರುತ್ತೆ. ವೈ ಮೈನಸ್ ನಾಲ್ಕು is equal to minus ಏಳು. ಎರಡೂ ಬದಿಯಲ್ಲಿಯೂ ಕೂಡ ನಾವು ಪ್ಲಸ್ ನಾಲ್ಕನ್ನ ಕೂಡ್ತೀವಿ, ಪ್ಲಸ್ ನಾಲ್ಕನ್ನ ಕೂಡ್ತೀವಿ. ಆಗ ನೋಡಿ, ವೈ ಜಿ ವೈ ಮೈನಸ್ ನಾಲ್ಕು ಪ್ಲಸ್ ನಾಲ್ಕು is equal to minus ನಾಲ್ಕು ಪ್ಲಸ್ ನಾಲ್ಕು, ಈ ನಾಲ್ಕನ್ನ ಕ್ಯಾನ್ಸಲ್ ಆಗುತ್ತೆ. ವೈ is equal to ಏಳು ನಾಲ್ಕು ಕಳೆದ್ರೆ ಮೂರು, ಮೈನಸ್ ಮೂರು ಉತ್ತರ ಬರುತ್ತೆ. ವೈ ಮೈನಸ್ ನಾಲ್ಕು is equal to ನಾಲ್ಕು. ಪ್ರಥಮ ಹಂತ ಸಮೀಕರಣದ ಎರಡೂ ಬದಿಗಳಿಗೆ ನಾಲ್ಕನ್ನು ಕೂಡಿಸುವುದು. ಪರಿಹಾರ ವೈ ಮೈನಸ್ ನಾಲ್ಕು ಪ್ಲಸ್ ನಾಲ್ಕು is equal to ನಾಲ್ಕು ಪ್ಲಸ್ ನಾಲ್ಕು, ನಾಲ್ಕನ್ನ ಕ್ಯಾನ್ಸಲ್ ಆದರೆ ವೈ is equal to ಎಂಟು. ವೈ ಪ್ಲಸ್ ನಾಲ್ಕು ಸಮೀಕರಣ ನಾವು ಎರಡೂ ಬದಿಯಲ್ಲಿ ನಾಲ್ಕನ್ನು ಕಳಿತೀವಿ. ವೈ ಪ್ಲಸ್ ನಾಲ್ಕು ಮೈನಸ್ ನಾಲ್ಕು, ನಾಲ್ಕು ನಾಲ್ಕು ಕ್ಯಾನ್ಸಲ್ ಆಗುತ್ತೆ. ವೈ is equal to ನಾಲ್ಕು ನಾಲ್ಕು ಆದರೆ ಸೊನ್ನೆ. ವೈ ಪ್ಲಸ್ ನಾಲ್ಕು ಎರಡೂ ಬದಿಯಲ್ಲಿ ನಾವು ನಾಲ್ಕನ್ನು ಕಳಿತೀವಿ. ಸೊ ವೈ ಪ್ಲಸ್ ನ ಮೈನಸ್ ನಾ ನೋಡಿ, ಮೈನಸ್ ನಾಲ್ಕು ಮೈನಸ್ ನಾಲ್ಕು, ಈ ನಾಲ್ಕು ನಾಲ್ಕು ಕ್ಯಾನ್ಸಲ್ ಆಗುತ್ತೆ. ಮೈನಸ್ ನಾಲ್ಕು ಮೈನಸ್ ನಾಲ್ಕು is equal to y is equal to minus ಎಂಟು ಬರುತ್ತೆ. ಚರಾಕ್ಷರವನ್ನು ಪ್ರತ್ಯೇಕಿಸಲು ಬಳಸುವ ಮೊದಲ ಹಂತವನ್ನು ತಿಳಿಸಿ, ನಂತರ ಸಮೀಕರಣವನ್ನು ಬಿಡಿಸಿ. ಮೊದಲ ಹಂತ ಮೂರು ಎಲ್ is equal to ನಲವತ್ತೆರಡು. ಮೊದಲ ಹಂತ ಸಮೀಕರಣದ ಎರಡೂ ಬದಿಗಳನ್ನು ಮೂರರಿಂದ ಭಾಗಿಸಲಾಗಿದೆ. ಏಕೆಂದರೆ ಮೂರು ಎಲ್ ನಾವು ಅಲ್ಲಿ ಪ್ಲಸ್ ಇದ್ದಾಗ ಮೈನಸ್ ಮಾಡಿದ್ವಿ, ಮೈನಸ್ ಇದ್ದಾಗ ಪ್ಲಸ್ ಮಾಡಿದ್ವಿ ಮೇಲಿನ ಸಮೀಕರಣಗಳಲ್ಲಿ. ಇಲ್ಲಿ ಇಂಟು ಇದೆ, ಮೂರು ಇಂಟು ಎಲ್, ಮೂರು ಎಲ್ ಅಂದ್ರೆ ಮೂರು ಇಂಟು ಎಲ್, ಹಾಗಾಗಿ ಮೂರರಿಂದ ನಾವು ಭಾಗಿಸ್ತೀವಿ. ಎರಡೂ ಕಡೆಯಲ್ಲೂ ಕೂಡ ಮೂರರಿಂದ ಭಾಗಿಸ್ತೀವಿ. ನೋಡಿ, ಮೂರರಿಂದ ಭಾಗಿಸಿದಾಗ ಕನ್ಫ್ಯೂಸ್ ಮಾಡ್ಕೊಬೇಡಿ. ಮೂರು ಎಲ್ ಡಿವೈಡೆಡ್ ಬೈ ಮೂರು, ನಲವತ್ತ ಎರಡು ಡಿವೈಡೆಡ್ ಬೈ ಮೂರು, ಮೂರು ಮೂರು ಕ್ಯಾನ್ಸಲ್ ಆಗುತ್ತೆ. ಮತ್ತು ಮೂರರಿಂದ ನಲವತ್ತೆರಡನ್ನ ಭಾಗ ಮಾಡಿದಾಗ ಮೂರು ಹದಿನಾಲ್ಕು. So L is equal to ಹದಿನಾಲ್ಕು. ಬಿ ಬೈ ಟು ನೋಡಿ, B by two is equal to ಆರು. ಸಮೀಕರಣದ ಎರಡೂ ಬದಿಗಳನ್ನು ಎರಡರಿಂದ ಗುಣಿಸಲಾಗಿದೆ, ಎರಡರಿಂದ ಗುಣಿಸಲಾಗಿದೆ. ನೋಡಿ, ಇಂಟು ಎರಡು is equal to ಆರು ಇಂಟು ಎರಡು. ಸೊ ಎರಡಕ್ಕೆ ಎರಡು ಕ್ಯಾನ್ಸಲ್ ಆಗುತ್ತೆ. ಬಿ is equal to ಆರು ಎರಡ ಹನ್ನೆರಡು ಬರುತ್ತೆ. ಇಲ್ಲಿ ಪಿ ಬೈ ಸೆವೆನ್, ಇದು ಭಾಗಾಕಾರದ ಚಿಹ್ನೆ. ಪಿ ನೋಡಿ ಈ ರೀತಿ ಕೊಟ್ಟವನೆ ಅಂದರೆ ಪಿ ಬೈ ಸೆವೆನ್. ಸೊ ಏಳರಿಂದ ಏನು ಮಾಡ್ತೀವಿ, ಗುಣಿಸ್ತೀವಿ. ಎರಡೂ ಬದಿಯಲ್ಲಿ ಮೊದಲ ಹಂತದ ಸಮೀಕರಣದ ಎರಡೂ ಬದಿಗಳನ್ನು ಏಳರಿಂದ ಗುಣಿಸಲಾಗಿದೆ. P by seven into seven, ಏಳಕ್ಕೆ ಏಳು ಕ್ಯಾನ್ಸಲ್ ಆಗುತ್ತೆ, ಪಿ ಉಳ್ಕೊಳುತ್ತೆ, ಏಳು ನಾಲ್ಕು ಇಪ್ಪತ್ತ ಎಂಟು. ನಾಲ್ಕು ಎಕ್ಸ್ is equal to ಇಪ್ಪತ್ತೈದು. ಮೊದಲ ಹಂತ ಸಮೀಕರಣದ ಎರಡೂ ಬದಿಗಳನ್ನು ಇಲ್ಲಿ ನಾಲ್ಕು ಇಂಟು ಎಕ್ಸ್ ಇದೆ, ಹಾಗಾಗಿ ನಾವು ಎರಡೂ ಕಡೆ ಏನು ಮಾಡ್ತೀವಿ, ನಾಲ್ಕರಿಂದ ಭಾಗಿಸ್ತೀವಿ. ಆಗ ನಾಲ್ಕು ನಾಲ್ಕು ಕ್ಯಾನ್ಸಲ್ ಆಗುತ್ತೆ, ನಾಲ್ಕು ನಾಲ್ಕು ಕ್ಯಾನ್ಸಲ್ ಆಗುತ್ತೆ, ಎಕ್ಸ್ ಉಳ್ಕೊಳುತ್ತೆ, ಇಪ್ಪತ್ತೈದು ಡಿವೈಡೆಡ್ ಬೈ ನಾಲ್ಕು, ಎಂಟು ವೈ ಡಿವೈಡೆಡ್ ಬೈ ಮೂವತ್ತ ಆರು. ಎಂಟನ್ನು ಎರಡೂ ಬದಿಯಿಂದ ನಾವೇನು ಮಾಡಬೇಕು, ಭಾಗಿಸಬೇಕು. ಮೊದಲ ಹಂತ ಸಮೀಕರಣದ ಎರಡೂ ಬದಿಗಳನ್ನು ಎಂಟರಿಂದ ಭಾಗಿಸಿ. ನೋಡಿ ಇಲ್ಲಿ ಕೊಡಲಾಗಿದೆ, ಎಂಟರಿಂದ ನಾವು ಎಂಟು ಭಾಗಿಸ್ತೀವಿ, ವೈ ಉಳ್ಕೊಳ ವೈ ಮಾತ್ರ ಉಳ್ಕೊಳುತ್ತೆ. ಸೊ ಎಂಟರಿಂದ ಮೂವತ್ತಾರನ್ನ ಭಾಗ ಮಾಡುವುದು ಅಥವಾ ಮೂವತ್ತಾರು ಡಿವೈಡೆಡ್ ಬೈ ಎಂಟು ಅಂತ ಬರಿಬೋದು. Z divided by three is equal to five divided by four. ಮೊದಲ ಹಂತ ಸಮೀಕರಣದ ಎರಡೂ ಬದಿಗಳನ್ನು ಮೂರರಿಂದ ಗುಣಿಸಿ, ಮೂರರಿಂದ ಗುಣಿಸಿ. ನೋಡಿ ಇಲ್ಲಿ Z divided by three into ಮೂರು is equal to ಐದು ಡಿವೈಡೆಡ್ ಬೈ ನಾಲ್ಕು ಇಂಟು ಮೂರು. ಅಂದರೆ ಮೂರರಿಂದ ಎರಡೂ ಬದಿಯಿಂದ ನಾವು ಗುಣಿಸಿದ್ವಿ. ಮೂರಕ್ಕೆ ಮೂರು ಕ್ಯಾನ್ಸಲ್ ಆಯಿತು, ಝಡ್ ಉಳ್ಕಂತು. ನೋಡಿ ಇಲ್ಲಿ ಛೇದದಲ್ಲಿ ಏನಿಲ್ಲ ಅಂದ್ರೆ ಒಂದು, ಐದು ಮೂರ್ಲ ಹದಿನೈದು ಡಿವೈಡೆಡ್ ಬೈ ನಾಲ್ಕು. ಝಡ್ is equal to ನಾಲ್ಕನೇ ಹದಿನೈದು, ನಾಲ್ಕನೇ ಹದಿನೈದು. ಮುಂದಿನ ಒಂದು ಸಮೀಕರಣ ಎ ಡಿವೈಡೆಡ್ ಬೈ ಐದು is equal to ಹದಿನೈದನೇ ಏಳು. ಸಮೀಕರಣದ ಎರಡೂ ಬದಿಗಳನ್ನು ಐದರಿಂದ ಗುಣಿಸಿ. ಎರಡೂ ಬದಿಯಲ್ಲೂ ಕೂಡ ನಾವು ಐದರಿಂದ ಗುಣಿಸಿದ್ದೇವೆ. ಸೊ ಐದಕ್ಕೆ ಐದು ಕ್ಯಾನ್ಸಲ್ ಆಗುತ್ತೆ, ಎ ಉಳ್ಕಾಣುತ್ತೆ.
ಸೊ ಏಳು ಐದಲ ಮೂವತ್ತೈದು ಡಿವೈಡೆಡ್ ಬೈ ಹದಿನೈದು, ಏಳು ಡಿವೈಡೆಡ್ ಬೈ ಹದಿನೈದು is equal to ಐದು. ಈ ರೀತಿ ಅಂಶ ಮತ್ತು ಛೇದ ರೂಪದಲ್ಲಿ ಬರ್ಕೊಂಡಾಗ ಈಸಿಯಾಗಿ ಅರ್ಥ ಆಗುತ್ತೆ. ಏಳು ಐದಲ ಮೂವತ್ತ ಐದು ಡಿವೈಡೆಡ್ ಬೈ ಹದಿನೈದು ಅಂತೇಳಿ. ಸೊ ಇಪ್ಪತ್ತು T is equal to minus ಹತ್ತು. ನಾವು ಇಪ್ಪತ್ತರಿಂದ ಎರಡೂ ಬದಿಯಲ್ಲಿ ಭಾಗಿಸಬೇಕು. ಮೊದಲ ಹಂತ ಸಮೀಕರಣದ ಎರಡೂ ಬದಿಗಳನ್ನು ಇಪ್ಪತ್ತರಿಂದ ಭಾಗಿಸಿ. ನೋಡಿ, ಇಪ್ಪತ್ತಕ್ಕೆ ಇಪ್ಪತ್ತು ಕ್ಯಾನ್ಸಲ್ ಆಗುತ್ತೆ, ಟಿ ಮಾತ್ರ ಉಳ್ಕಾಣುತ್ತೆ. Is equal to minus ಹತ್ತು ಡಿವೈಡೆಡ್ ಬೈ ಇಪ್ಪತ್ತು. ಇದನ್ನು ಸರಳ ರೂಪಕ್ಕೆ ಬೇಕಾದ್ರೆ ತರ್ಬೋದು, ಬೇಕಾದ್ರೆ ಹಾಗೇನೆ ಇಡ್ಬೋದು. ಹಾಂ, ಮೂರು ಎನ್ ಮೈನಸ್ ಎರಡು is equal to ನಲವತ್ತ ಆರು. ನೋಡಿ, ಇಲ್ಲಿ ಆ ಮೇಲಿನ ಲೆಕ್ಕಗಳೆಲ್ಲವೂ ಕೂಡ ಒಂದೇ ಹಂತದಲ್ಲಿ ಲೆಕ್ಕ ಮುಗಿತಾ ಇತ್ತು. ಇಲ್ಲಿ ಎರಡು ಹಂತಗಳಲ್ಲಿ ನಾವು ಸಮೀಕರಣವನ್ನು ಪೂರ್ಣಗೊಳಿಸಬೇಕಾಗತ್ತೆ. ತಾವು ಗಮನಿಸ್ತಾ ಇದ್ದೀರಿ, ಚರಾಕ್ಷರವನ್ನು ಪ್ರತ್ಯೇಕಿಸಲು ಮೊದಲು ಸಮೀಕರಣದ ಎರಡೂ ಬದಿಗಳಿಗೆ ಎರಡನ್ನು ಕೂಡಿಸಬೇಕು. ನೋಡಿ, ಮೂರು ಎನ್ ಮೈನಸ್ ಎರಡು ಪ್ಲಸ್ ಎರಡು is equal ನಲವತ್ತಾರು ಪ್ಲಸ್ ಎರಡು, ಎರಡು ಎರಡು ಕ್ಯಾನ್ಸಲ್ ಆಗುತ್ತೆ. ಇಲ್ಲಿ ಮೂರು ಎನ್ ಮಾತ್ರ ಕಾಣುತ್ತೆ. ನಲವತ್ತಾರು ಪ್ಲಸ್ ಎರಡು ನಲವತ್ತ ಎಂಟು. ಇದು ಒಂದು ಹಂತ. ಎರಡನೇ ಹಂತ, ಎರಡೂ ಬದಿಗಳನ್ನು, ಈಗ ಮೂರು ಎನ್ ಇದೆ, ಸೊ ಮೂರು ಇಂಟು ಎನ್ ಇದೆ, ಹಾಗಾಗಿ ಮೂರರಿಂದ ನಾವು ಭಾಗಿಸ್ಬೇಕು. ಮೂರು ಎರಡೂ ಬದಿಗಳನ್ನು ಮೂರರಿಂದ ಭಾಗಿಸಬೇಕು. ನೋಡಿ, ಮೂರರಿಂದ ಮೂರು ಎನ್ ಡಿವೈಡೆಡ್ ಬೈ ಮೂರು ಡಿವೈಡೆಡ್ ಬೈ ಮೂರು is equal to ನಲವತ್ತ ಎಂಟು ಡಿವೈಡೆಡ್ ಬೈ ಮೂರು. ಮೂರು ಮೂರು ಕ್ಯಾನ್ಸಲ್ ಆಗುತ್ತೆ, ಎನ್ ಮಾತ್ರ ಉಳ್ಕಾಣುತ್ತೆ. ಮೂರರಿಂದ ನಲವತ್ತೆಂಟನ್ನು ಭಾಗ ಮಾಡಿದಾಗ ಹದಿನಾರು ಬರುತ್ತೆ. So N is equal to ಹದಿನಾರು. ಸೊ ಐದು ಎಂ ಪ್ಲಸ್ ಏಳು, ಇಲ್ಲಿಯೂ ಕೂಡ ಅಷ್ಟೇನೆ, ನಾವು ಎರಡು ಹಂತಗಳಲ್ಲಿ ಮಾಡಬೇಕಾಗತ್ತೆ. ಒಂದನೇ ಹಂತ, ಸಮೀಕರಣದ ಎರಡೂ ಬದಿಗಳಿಂದ ಏಳನ್ನು ಕಳೆಯಬೇಕು. ಇಲ್ಲಿ ಪ್ಲಸ್ ಏಳಿದೆ, ಹಾಗಾಗಿ ಮೈನಸ್ ಏಳನ್ನು ಮಾಡ್ತೀವಿ. ಏಳನ್ನು ಕಳಿತೀವಿ. ನೋಡಿ, ಐದು ಎಂ ಪ್ಲಸ್ ಏಳು ಮೈನಸ್ ಏಳು, ಹದಿನೇಳು ಮೈನಸ್ ಏಳು, ಎರಡೂ ಬದಿಯಲ್ಲಿ ಏಳನ್ನು ಕಳಿತೀವಿ. ಈ ಕೆ ಏಳಿಗೆ ಕ್ಯಾನ್ಸಲ್ ಆಗುತ್ತೆ, ಐದು ಎಂ ಉಳ್ಕೊಳತ್ತೆ. ಹದಿನೇಳರಿಗೆ ಏಳು ಕಳೆದ್ರೆ ಹತ್ತು ಉಳ್ಕೊಳತ್ತೆ. ಎರಡನೇ ಹಂತ, ಎರಡೂ ಬದಿಗಳನ್ನು ಐದರಿಂದ ಗುಣಿಸಿ, ಯಾಕೆಂದ್ರೆ ಐದು ಇಂಟು ಐದರಿಂದ ಭಾಗಿಸಿ, ಐದು ಇಂಟು ಎಂ ಇರೋದ್ರಿಂದ ನಾವು ಐದರಿಂದ ಭಾಗಿಸ್ತೀವಿ. ಐದು ಎಂ ಡಿವೈಡೆಡ್ ಬೈ ಐದು, ಹತ್ತು ಡಿವೈಡೆಡ್ ಬೈ ಐದು, ಐದಕ್ಕೆ ಐದು ಕ್ಯಾನ್ಸಲ್ ಆಗುತ್ತೆ, ಎಂ ಮಾತ್ರ ಉಳ್ಕೊಳುತ್ತೆ. ಐದು ಎರಡ ಹತ್ತು, ಎಂ is equal to ಎಮ್ನ ಬೆಲೆ ಎರಡು ಮಾತ್ರ. ಇಪ್ಪತ್ತು ಪಿ ಡಿವೈಡೆಡ್ ಬೈ ಮೂರು ಇಂಟು ನಲವತ್ತು.
ಅಭ್ಯಾಸ ನಾಲ್ಕು ಪಾಯಿಂಟ್ ಎರಡರಲ್ಲಿ ನಾಲ್ಕನೇ ಮೇನು ಮುಂದಿನ ಸಮೀಕರಣಗಳನ್ನು ಬಿಡಿಸಿ ಅಂತೇಳಿ. ಸೊ ಮುಂದಿನ ಸಮೀಕರಣಗಳನ್ನು ಬಿಡಿಸಿ. ಒಂದನೆಯದು ಎ ಹತ್ತು P is equal to hundred ಇದೆ. P is equal to so ನೂರು ಡಿವೈಡೆಡ್ ಬೈ ಟೆನ್. ಸೊ ಹತ್ತರಿಂದ ನೂರನ್ನು ಭಾಗ ಮಾಡಿದಾಗ P is equal to ten ಬರುತ್ತೆ. ಎರಡನೇ ಸಮೀಕರಣ ಹತ್ತು ಪಿ ಪ್ಲಸ್ ಹತ್ತು is equal to ನೂರು. ಈಗ ನೋಡಿ ಇಲ್ಲಿ ನಮಗೆ ಬೇಕಾಗಿರ್ತಕ್ಕಂಥದ್ದು ಪಿನ ಬೆಲೆ, ನಮಗೆ ಬೇಕಾಗಿರ್ತಕ್ಕಂಥದ್ದು ಪಿನ ಬೆಲೆ. ಹಾಗಾಗಿ ಪ್ಲಸ್ ಹತ್ತನ್ನು ಸಮಚಿಹ್ನೆಯಿಂದ ಈ ಕಡೆ ತೆಗೆದುಕೊಂಡಂಥ ಸಂದರ್ಭದಲ್ಲಿ ಮೈನಸ್ ಹತ್ತು ಆಗುತ್ತೆ. ಹತ್ತು ನೂರರಲ್ಲಿ ಹತ್ತನ್ನು ಕಳೆದಾಗ ತೊಂಬತ್ತು ಬರುತ್ತೆ. So P is equal to ತೊಂಬತ್ತು ಡಿವೈಡೆಡ್ ಬೈ ಹತ್ತು, ಹತ್ತರಿಂದ ತೊಂಬತ್ತನ್ನು ಭಾಗ ಮಾಡಿದಾಗ ಒಂಬತ್ತು ಬರುತ್ತೆ. ಎರಡು ವಿಧಾನಗಳಲ್ಲಿ ನಾವು ಮೇಲೆ ನಾವು ಕೂಡಿಸೋದು, ಕಳೆಯೋದು ಮತ್ತು ಗುಣಿಸೋದು, ಭಾಗಾಕಾರ ಮಾಡುವ ವಿಧಾನಗಳ ಮೂಲಕನೂ ಕೂಡ ತೋರಿಸ್ತೀವಿ. ಮತ್ತು ಇದು ಕೂಡ ಒಂದು ವಿಧಾನದ ಮೂಲಕ ನೀವು ತಿಳ್ಕೊಬೇಕಾಗತ್ತೆ. ಆ ಮುಂದಿನ ಒಂದು C P divided by four. ನೋಡಿ ಈ ಲೆಕ್ಕವನ್ನು ನಾವು P divided by four is equal to ಐದಿದೆ. ನಾವು ಎರಡೂ ಕಡೆ ನಾಲ್ಕರಿಂದ ಗುಣಿಸುವುದರ ಮೂಲಕನೂ ಕೂಡ ಲೆಕ್ಕವನ್ನು ಮಾಡಬಹುದು. ಐದು ಇಂಟು ನಾಲ್ಕು, ಎರಡೂ ಕಡೆ ನಾಲ್ಕರಿಂದ ನಾವು ಗುಣಿಸಿದ್ದೇವೆ. ನಾಲ್ಕರಿಂದ ಕ್ಯಾನ್ಸಲ್ ಆಯ್ತು. ಪಿ is equal to ಐದು ನಾಲ್ಕು ಇಪ್ಪತ್ತು. ನೀವು ಯಾವ ವಿಧಾನ ಬೇಕಾದ್ರೂ ಕೂಡ ಬಳಸ್ಬೋದು. ನೆಕ್ಸ್ಟ್ ಮುಂದಿನ ಲೆಕ್ಕ, next minus P minus P divided by ಮೂರು is equal to ಐದು. ಮೂರನ್ನು ಎರಡೂ ಕಡೆಯಿಂದ ನಾವು ಏನು ಮಾಡ್ಬೋದು, ಗುಣಿಸ್ಬೋದು. ಮೂರನ್ನು ಎರಡೂ ಕಡೆಯಿಂದ ಗುಣಿಸಿ ಮೂರು is equal to ಐದು ಇಂಟು ಮೂರು. ಸೊ ಮೂರಕ್ಕೆ ಮೂರು ಕ್ಯಾನ್ಸಲ್ ಆಗುತ್ತೆ. Minus P is equal to ಐದು ಮೂರ್ಲ ಹದಿನೈದು. Minus P is equal to ಐದು ಮೂರ್ಲ ಹದಿನೈದು. P is equal to minus ಹದಿನೈದು. ಇನ್ನು ಮೂರು ಪಿ ಡಿವೈಡೆಡ್ ಬೈ ನಾಲ್ಕು is equal to ಆರು. ಇಲ್ಲಿ ಇಲ್ಲಿ ಯಾವ ವಿಧಾನದಲ್ಲಿ ಮಾಡಲಾಗಿದೆ ನೋಡಿ, ಮೂರು ಪಿ ಡಿವೈಡೆಡ್ ಬೈ ನಾಲ್ಕು is equal to ಆರು. ಮೂರು ಪಿ ಓರೆ ಗುಣಾಕಾರವನ್ನು ಮಾಡಿದ್ದೆ ನೋಡಿ, ಮೂರು ಪಿ ಡಿವೈಡೆಡ್ ಬೈ ನಾಲ್ಕು is equal to ಆರು. ನಾವು ಓರೆ ಗುಣಾಕಾರವನ್ನು ಮಾಡಿದ್ದೇವೆ. ಮೂರು ಪಿ is equal to ನೋಡಿ, ಓರೆ ಗುಣಾಕಾರ ಮಾಡಿದಾಗ ಆರು ನಾಲ್ಕು ಇಪ್ಪತ್ತ ನಾಲ್ಕು ಬರುತ್ತೆ. ಪಿ is equal to ಇಪ್ಪತ್ನಾಲ್ಕು ಡಿವೈಡೆಡ್ ಬೈ ಮೂರು, ಮೂರೆಂಟ್ಲ ಇಪ್ಪತ್ನಾಲ್ಕು. ಸೊ ಇದನ್ನು ನಾವು ನೋಡಿ ಮೂರು ಪಿ ಡಿವೈಡೆಡ್ ಬೈ ನಾಲ್ಕು, ಇದನ್ನು ಎರಡೂ ಕಡೆಯಿಂದ ನಾವು ನಾಲ್ಕರಿಂದ ಗುಣಿಸೋದ್ರ ಮೂಲಕನೂ ಕೂಡ ಬಿಡಿಸ್ಬೋದು ಸಮೀಕರಣಗಳ. ನಾಲ್ಕರಿಂದ ಗುಣಿಸ್ತೀವಿ, ಯಾಕಂದ್ರೆ ಇಲ್ಲಿ ನಾಲ್ಕರಿಂದ ಬಾಕ್ಸ್ ಇರೋದ್ರಿಂದ ನಾಲ್ಕಕ್ಕೆ ನಾಲ್ಕು ಕ್ಯಾನ್ಸಲ್ ಆಗುತ್ತೆ. ಮೂರು ಪಿ ಉಳ್ಕಂತು, ಆರು ನಾಲ್ಕು ಇಪ್ಪತ್ತ ನಾಲ್ಕು. ಮತ್ತೆ ನೋಡಿ ಮೂರು ಪಿ ಅನ್ನ ಎರಡೂ ಕಡೆ ನಾವು ಇನ್ನೊಂದು ಸ್ಟೆಪ್ ಬರ್ಕೋಬೇಕು. ಮೂರು ಪಿ ಅನ್ನ ಎರಡು ಮೂರನ್ನ ಎರಡೂ ಕಡೆ ಭಾಗಿಸೋದ್ರ ಮೂಲಕ ಹಾಂ, ಮೂರಕ್ಕೆ ಮೂರು ಕ್ಯಾನ್ಸಲ್ ಆಗುತ್ತೆ, ಪಿ ಉಳ್ಕಂತು ಮೂರೆಂಟ್ಲ ಇಪ್ಪತ್ತ ನಾಲ್ಕು. ಎರಡು ವಿಧಾನ, ನಿಮ್ಗೆ ಯಾವ ವಿಧಾನ ಇಷ್ಟ ಆಗುತ್ತೆ ಆ ವಿಧಾನದ ಮೂಲಕ ನೀವು ಬಿಡಿಸ್ಬೋದಾಗಿದೆ. ನೋಡಿ, ಮೂರು S is equal to minus ಒಂಬತ್ತು, ಮೂರು S is equal to minus ಒಂಬತ್ತು. ಇಲ್ಲಿ ನೋಡಿ ಮೂರು S is equal to my S ಇದು ಮೈನಸ್ ಒಂಬತ್ತು. ಇಲ್ಲಿ ಮೂರು, ನಾವು ಎರಡೂ ಕಡೆ ಮೂರನ್ನು ಮೂರರಿಂದ ಭಾಗಿಸ್ಬೇಕು. ಆಗೇನಾಗುತ್ತೆ, ಮೂರು ಎಸ್ ಡಿವೈಡೆಡ್ ಬೈ ಮೂರು ಮೈನಸ್ ಒಂಬತ್ತು ಡಿವೈಡೆಡ್ ಬೈ ಮೂರು, ಮೂರು ಮೂರು ಕ್ಯಾನ್ಸಲ್ ಆಗುತ್ತೆ. ಎಸ್ is equal to ಮೂರರಿಂದ ಒಂಬತ್ತು ಕಳೆದ್ರೆ ಮೂರು ಮೂರು ಒಂಬತ್ತು, ಮೈನಸ್ ಮೂರು ಬರುತ್ತೆ. ಓಕೆ, ನೆಕ್ಸ್ಟ್ ಮೂರು ಎಸ್ ಪ್ಲಸ್ ಹನ್ನೆರಡು. ಇಲ್ಲಿ ಮಾಡಿರ್ತಕ್ಕಂಥ ವಿಧಾನವನ್ನು ನಾನು ಹೇಳ್ತೀನಿ. ಈಗ ಮೂರು ಎಸ್ ಪ್ಲಸ್ ಹನ್ನೆರಡು, ನಾವು ಮೂರು ಎಸ್ ನಮಗೆ ಎಸ್ನ ಬೆಲೆ ಬೇಕಾಗಿರೋದ್ರಿಂದ ಪ್ಲಸ್ ಹನ್ನೆರಡನ್ನು ಈ ಕಡೆ ತೆಗೆದುಕೊಳ್ತೀನಿ. ಸೊ ಮೈನಸ್ ಹನ್ನೆರಡು ಆಗುತ್ತೆ. ಇಲ್ಲಿ ಸೊನ್ನೆ ಇರೋದ್ರಿಂದ ಮೈನಸ್ ಹನ್ನೆರಡು. ನಮಗೆ ಬೇಕಾಗಿರ್ತಕ್ಕಂಥದ್ದು ಎಸ್ನ ಬೆಲೆ. ಸೊ ಆಗೇನಾಗುತ್ತೆ, ಮೈನಸ್ ಹನ್ನೆರಡು ಡಿವೈಡೆಡ್ ಬೈ ಮೂರು ಆಗುತ್ತೆ. ಇಲ್ಲಿ ಇಂಟುದ್ದು ಮೂರು ಆಗುತ್ತೆ. ಇದನ್ನು ನಾವು ಮೊದಲು ತೋರಿಸಿದಂಥ ಆ ವಿಧಾನದ ಮೂಲಕನೂ ಕೂಡ ನಾವು ಬಿಡಿಸ್ಬೋದಾಗಿದೆ. ನೋಡಿ, ಮೂರು S is equal to zero, ಮೂರು S is equal to zero, S is equal to zero divided by three. So S is equal to zero divided by three ಅಂತ ಅಂದರೆ S is equal to zero. ಎರಡು Q is equal to R, Q is equal to ಇದು ನೋಡಿ, ಕ್ಯೂ is equal to ಆರು ಡಿವೈಡೆಡ್ ಬೈ ಎರಡು. ಸೊ ಎರಡರಿಂದ ಆರನ್ನು ಭಾಗ ಮಾಡಿದಾಗ ಮೂರು ಬರುತ್ತೆ. ನಾನು ಹಿಂದಿನ ಲೆಕ್ಕಗಳಲ್ಲಿ ತೋರಿಸಿದ ರೀತಿಯಲ್ಲಿ ಕ್ಯೂ is equal to ಆರು ಅಂದರೆ ಇಲ್ಲಿ ಎರಡರಿಂದ ಗುಣಿಸಲಾಗಿದೆ ಚರಾಕ್ಷರವನ್ನು, ಹಾಗಾಗಿ ನಾನು ಎರಡರಿಂದ ಭಾಗಿಸ್ತೀನಿ. ಎರಡು ಕ್ಯೂ ಕ್ಯೂ ಡಿವೈಡೆಡ್ ಬೈ ಎರಡು ಅಂದರೆ ಎರಡೂ ಕಡೆ ಇಲ್ಲಿ ಎರಡರಿಂದ ಭಾಗಿಸ್ತೀನಿ. ಸೊ ಎರಡರಾಗ ಎರಡು ಕ್ಯಾನ್ಸಲ್ ಆದರೆ Q is equal to Q, ಎರಡು ಮೂರ್ಲ ಆರು, ಕ್ಯೂ is equal to ಮೂರು. ಈ ರೀತಿ ಬೇಕಾದ್ರೂ ಕೂಡ ಬರುತ್ತೆ. ನಾವು ಎರಡು ವಿಧಾನಗಳಲ್ಲಿಯೂ ಕೂಡ ಲೆಕ್ಕವನ್ನು ಸಮೀಕರಣಗಳನ್ನು ಬಿಡಿಸ್ತಕ್ಕಂಥದ್ದು ಗೊತ್ತಿರಬೇಕು. ಎರಡು ಕ್ಯೂ ಮೈನಸ್ ಆರು, ಎರಡು ಕ್ಯೂ ಮೈನಸ್ ಆರು ನಮಗೆ ಚರಾಕ್ಷರದ ಬೆಲೆ ಬೇಕಾಗಿದೆ. ಹಾಗಾಗಿ ಮೈನಸ್ ಆರನ್ನು ಸಮಚಿಹ್ನೆಯಿಂದ ಈ ಕಡೆ ತೆಗೆದುಕೊಂಡಾಗ ಪ್ಲಸ್ ಆರ್ ಆಯಿತು. ಇಲ್ಲಿ ಸೊನ್ನೆ ಇರೋದ್ರಿಂದ ಡೈರೆಕ್ಟಾಗಿ ನಾವು ಪ್ಲಸ್ ಆರು ಅಂತ ಬರ್ತಿದ್ದೀನಿ. ನಮಗೆ ಬೇಕಾಗಿರ್ತಕ್ಕಂಥದ್ದು ಕ್ಯೂನ ಬೆಲೆ. ಸೊ ಆರು ಡಿವೈಡೆಡ್ ಬೈ ಎರಡು, ಎರಡರಿಂದ ಆರು ಭಾಗ ಮಾಡಿದಾಗ ಮೂರು ಬರುತ್ತೆ. ಇಲ್ಲ ಅಂತ ಅಂದರೆ ನೋಡಿ, ಇದನ್ನು ಎರಡು ಕ್ಯೂ ಕ್ಯೂ ಮೈನಸ್ ಆರು, ಎರಡೂ ಕಡೆ ನಾವು ಪ್ಲಸ್ ಆರನ್ನು ಸೇರಿಸ್ತೀವಿ, is equal to ಸೊನ್ನೆ ಪ್ಲಸ್ ಆರು, ಆರನ್ನು ಸೇರಿಸ್ತೀವಿ. ಸೊ ಇಲ್ಲಿ ಎರಡಕ್ಕೆ ನಾವು ಆರಕ್ಕಾರು ಕ್ಯಾನ್ಸಲ್ ಆಗುತ್ತೆ. ಎರಡು ಕ್ಯೂ is equal to ಆರಕ್ಕೆ ಸೊನ್ನೆ ಕೊಡಿದ್ರೆ ಆರನೇ ಆಗುತ್ತೆ. ಈಗ ಎರಡೂ ಕಡೆ ನಾವು ಎರಡರಿಂದ ಭಾಗಿಸ್ಬೇಕು. ಎರಡಕ್ಕೆ ಎರಡು ಕ್ಯಾನ್ಸಲ್ ಆಗುತ್ತೆ. ಕ್ಯೂ is equal to ಎರಡು ಮೂರಲ ಆರು, ಸೇಮ್ ಉತ್ತರ ಬರುತ್ತೆ ಎರಡು ವಿಧಾನಗಳ ಮೂಲಕ.
ಆ ನೆಕ್ಸ್ಟ್ ನೋಡಿ, ಎರಡು ಕ್ಯೂ ಪ್ಲಸ್ ಆರು is equal to zero. ನಮಗೆ ಎರಡು Q is equal to plus ಆರು ಏನಾಗುತ್ತೆ, ಮೈನಸ್ ಆರು ಆಗುತ್ತೆ. Q is equal to minus ಆರು ಡಿವೈಡೆಡ್ ಬೈ ಎರಡು, ಎರಡರಿಂದ ಆರು ಕಳೆಯುತ್ತೀವಿ, ಎರಡು ಮೂರು ಆರು. So Q is equal to minus ಮೂರು, Q is equal to minus ಮೂರು. ಮುಂದಿನ ಲೆಕ್ಕ ಎರಡು ಕ್ಯೂ ಪ್ಲಸ್ ಆರು is equal to ಹನ್ನೆರಡು. ಎರಡು ಕ್ಯೂ ನೋಡಿ, ಎರಡು ಕ್ಯೂ ಇದೆ, ಪ್ಲಸ್ ಆರನ್ನು ಈ ಕಡೆ ತೆಗೆದುಕೊಂಡಾಗ ಮೈನಸ್ ಆರು ಆಗುತ್ತೆ. ಎರಡು ಕ್ಯೂ is equal to ಹನ್ನೆರಡರಾಗ ಆರು ಕಳೆದ್ರೆ ಆರು, ಕ್ಯೂ is equal to ಆರು ಡಿವೈಡೆಡ್ ಬೈ ಎರಡು, ಎರಡರಿಂದ ಆರು ಕಳೆದ್ರೆ ಮೂರು ಬರುತ್ತೆ. ನೋಡಿ, ಎರಡು ವಿಧಾನಗಳಲ್ಲಿ ಅಂದರೆ ಎರಡು ಬದಿಗಳಲ್ಲಿ ಕೂಡುವುದು ಅಥವಾ ಕಳೆಯುವುದು ಒಂದು ವಿಧಾನ, ಇನ್ನೊಂದು ಸ್ಥಳಾಂತರಿಸುವುದು. ಈ ಇಲ್ಲಿ ನಾವು ಮಾಡಿರತಕ್ಕಂಥದ್ದು ಸ್ಥಳಾಂತರಿಸುವ ವಿಧಾನದ ಮೂಲಕ ಸಮೀಕರಣಗಳನ್ನು ಬಿಡಿಸಲಾಗಿದೆ. ಹಿಂದಿನ ಲೆಕ್ಕಗಳು ಎರಡು ಬದಿಯಲ್ಲಿ ಕೂಡುವುದು ಅಥವಾ ಕಳೆಯುವುದರ ಮೂಲಕ ಸಮೀಕರಣದ ಗಳನ್ನು ಬಿಡಿಸಲಾಗಿದೆ. ಎರಡು ವಿಧಾನಗಳಲ್ಲಿಯೂ ಕೂಡ ಮಾಡಬಹುದು, ನಿಮಗೆ ಯಾವುದು ಇಷ್ಟ ಆಗುತ್ತೆ ಆ ವಿಧಾನಗಳ ಮೂಲಕ. ಆತ್ಮೀಯರೇ, ಇದಾಗಿತ್ತು ಸಮೀಕರಣಗಳಿಗೆ ಸಂಬಂಧಪಟ್ಟಂತ ಎರಡನೇ ವಿಡಿಯೋ ಮತ್ತು ಇದು ಕೊನೆಯ ವಿಡಿಯೋ ಆಗಿದೆ. ಇದರಲ್ಲಿ ಸಮೀಕರಣ ಒಂದು ಪಾಠಕ್ಕೆ ಸಂಬಂಧಪಟ್ಟಂತೆ. ನೀವು ಇದುವರೆಗೂ ಕೂಡ DEVARAJU SHIVAPURA YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಏಕೆಂದರೆ ಈ ಥರದ ಸಾಕಷ್ಟು ಎಜುಕೇಷನಲ್ ವಿಡಿಯೋಸ್ಗಳು ನನ್ನ ಚಾನಲ್ನಲ್ಲಿ ಅಪ್ಲೋಡ್ ಆಗ್ತಾ ಇರ್ತವೆ, ಅದರ ನೋಟಿಫಿಕೇಶನ್ ತತ್ಕ್ಷಣದಲ್ಲಿ ಬರುತ್ತೆ. ಸೊ ಇದಕ್ಕೆ ಸಂಬಂಧಪಟ್ಟಂಥ ತಮ್ಮ ಅಭಿಪ್ರಾಯಗಳೇನಾದರೆ ಕಾಮೆಂಟ್ ಸೆಕ್ಷನಲ್ಲಿ ಹಂಚ್ಕೋಬೋದು. ಧನ್ಯವಾದಗಳು.